ಭಯಾನಕ ಆರಂಭ ಭಾಗ 2. ಮರಳಿ ಬಂದ ಶಾಪ. ಬಾಬಾ ಊರಿನಿಂದ ಹೊರಟಿದ್ದರು. ಆದರೆ ಅವರ ನಡವಳಿಕೆಯಲ್ಲಿ ಆಗುತ್ತಿರುವ ಬದಲಾವಣೆಗಳು ಎಲ್ಲರ ಗಮನಕ್ಕೆ ಬಂತು. ಅವರು ಹೆಚ್ಚು ಮಾತನಾಡುತ್ತಿರಲಿಲ್ಲ. ಎಷ್ಟು ಬಾರಿಯಾದರೂ ತಾವು ತಾವಾಗಿಯೇ ಅಲಿಯುತ್ತಿದ್ದರು. ಈಗ ರಾತ್ರಿ ವೇಳೆಗೆ ಕಣ್ಣುಗಳನ್ನು ಕೆಂಪಾಗಿ ಹೊಳಪಿಸುತ್ತಾ ಸ್ಮಶಾನದ ದಿಕ್ಕಿಗೆ ನೋಡಿ ನಿಂತಿರುತ್ತಿದ್ದರು. ಅವರ ಮನೆಯ ಹತ್ತಿರ ನಿಂತ ನೆರಳು. ಒಂದು ರಾತ್ರಿ ಬಾಬಾ ಮನೆಯಿಂದ ಹೊರಗೆ ಬಂದರು. ಆದರೆ ಅವರನ್ನು ಹತ್ತಿರದ ಯುವಕ ಅರವಿಂದ್ ಗೋಪ್ಯವಾಗಿ ಅನುಸರಿಸುತ್ತಿದ್ದ. ಬಾಬಾ ಪಕ್ಕದ ಹೊಲದ ಮೂಲಕ ನಡೆದು ಹಳೆಯ ಚಿತೆಯ ಹತ್ತಿರ ಹೋದರು. ಅರವಿಂದ್ ದಾರಿ ಮಧ್ಯೆ ನಿಂತು ನೋಡುತ್ತಿದ್ದ. ಅಲ್ಲಿ ಏನೋ ನಡೆಯುತ್ತಿತ್ತು ಎಂಬುದರ ದೃಶ್ಯ ನೋಡಿ ಅವನು ಬೆಚ್ಚಿಬಿದ್ದ. ಬಾಬಾ ಚಿತೆಯ ಹತ್ತಿರ ನಿಂತಿದ್ದರು. ಆದರೆ ಅವರ ಹಿಂದೆ ಇನ್ನೊಂದು ಗಂಭೀರ ನೆರಳು. ಅದು ಮನುಷ್ಯನ ಆಕೃತಿಯಲ್ಲಿದ್ದರೂ ಅದಕ್ಕೆ ಕಾಲುಗಳು ಸದ್ದು ಇರಲಿಲ್ಲ. ಆ ನೆರಳು ಬಾಬಾರ ಹಿಂದೆ ಹಿಂದೆ ನಿಂತೆ ಏನೋ ಮಾತುಗಳನ್ನು ಕೇಳಿಸುತ್ತಿತ್ತು. ಆದರೆ ಶಬ್ದ ಮನುಷ್ಯದೇ ಇರಲಿಲ್ಲ. ಆತನ ಕಿರುಚಾಟ ಯಾರಿಗೂ ಕೇಳಿಸಲಿಲ್ಲ. ಅರವಿಂದ್ ಓಡಬೇಕೆಂದಿದ್ದ, ಆದರೆ ಕಾಲುಗಳು ಜಾಗದಲ್ಲಿ ಅಂಟಿಕೊಂಡಂತೆ ಭಾಸವಾಯಿತು. ಆಗಲೇ ಆ ನೆರಳು ತಿರುಗಿ ಅವನನ್ನು ನೋಡಿ ನಗಿತು. ಕಿವಿಗೆ ಶಬ್ದ ಕೇಳಿಸಿತು. ನೀನು ನನ್ನನ್ನು ನೋಡಿದೆ, ಈಗ ನೀನೂ ನನಗೆ ಬೇಕು, ಅರವಿಂದ್ ಕೂಗಿದ. ಆದರೆ ಆ ರಾತ್ರಿ ಆ ಊರಿನಲ್ಲಿ ನಾಯಿ ಕೂಡ ಬೊಗಳ್ತಾ ಇರಲಿಲ್ಲ. ಸ್ಮಶಾನದ ಹೊಸ ಶಾಪಗಳು. ಬಾಬಾ ಮರಳಿ ಬಂದಾಗ ಅವರ ಎಂದಿನಂತೆ ದೇವಾಲಯದಲ್ಲಿ ಆರತಿ ಹಿಡಿದಿದ್ದರೂ ಅವರ ಕೈಯಲ್ಲಿ ಧೂಪದ ಗಂಧಕ್ಕಿಂತ ಬೆಂಕಿಯ ವಾಸನೆ ಅಧಿಕವಾಗಿತ್ತು. ಊರಿನವರು ಬೇಸರದಿಂದ ದೂರ ಉಳಿಯಲು ಶುರು ಮಾಡಿದರು. ಆಗಲೇ ಅರವಿಂದ್ ಕಾಣೆಯಾಗಿದ್ದು ಗೊತ್ತಾಯಿತು. ಮರಳಿ ಪ್ರಾರಂಭವಾದ ಆಟ ಎಲ್ಲರಿಗೆ ತಿಳಿಯಿತು. ರಾತ್ರಿ ಕೆಲವರು ತಮ್ಮ ಮನೆಯೊಳಗೆ ಯಾರೋ ತುಳಿದಾಡುತ್ತಿರುವ ಶಬ್ದ ಕೇಳಿದರು. ಬಾಗಿಲುಗಳು ನಿಧಾನವಾಗಿ ತೆರೆದಂತಾಗ್ತಿತ್ತು. ಮನೆಯ ಗೋಡೆಯ ಮೇಲೆ ಹಳೆಯ ಚಿತೆಯ ನಕ್ಷತ್ರ ಚಿಹ್ನೆಗಳು ಮೂಡಲಾರಂಭಿಸಿದವು. ಚಿಕ್ಕ ಮಕ್ಕಳು ನಿದ್ದೆ ನಡುವೆ ಕೂಗುತ್ತಿದ್ದರು. ಅವನ ಕಣ್ಣುಗಳು ರಕ್ತದ ಬಣ್ಣಗಳದವು. ಅವನ ನನ್ನ ಹತ್ತಿರ ಬಂದ. ಮನೆಯೊಳಗಿನ ಚಿತೆ, ಶರ್ಮಾಳ ಮನೆ ಬೆಂಕಿಯಿಂದ ಸುಡುತ್ತಿದೆ ಎಂದು ಊರಿನವರು ಓಡಿಬಂದು ಕೂಗಿದ. ಆದರೆ ಆಗಾಗ ಬೆಂಕಿಯ ಅದಾದ ಬೆಂಕಿ ಕಣ್ಣುಗಳಿಂದಲೇ ಕಾಣುವ ದೃಶ್ಯವಿತ್ತು.
ಮನೆಯ ಮಧ್ಯದಲ್ಲಿ ಚಿತೆಯಿಂದ ವಸ್ತು ಇದ್ದಿತು. ಆತನ ಮಗ ನಿರ್ವೃತ್ತವಾಗಿ ಬಡಿದಂತೆ ಕುಳಿತಿದ್ದ. ಹಳೆಯ ತಾಂತ್ರಿಕ ಬಾಬಾ ಈ ಬಾರಿ ತಮ್ಮದೇ ಶಕ್ತಿಯಿಂದ ಹತ್ತಿರ ಬರುತ್ತಿರುವ ಶಾಪದ ಜೊತೆ ಹೋರಾಡಬೇಕಾಗಿತ್ತು. ಆದರೆ ಶಾಪ ಈಗ ಬಲಿಷ್ಠವಾಗಿತ್ತು. ಬಾಬಾ ಮಾಂತ್ರಿಕ ಶಕ್ತಿಯಿಂದ ಹೋರಾಡುತ್ತಿದ್ದಾಗ ಅವರೇ ನಗುತ್ತಿದ್ದರು. ಆದರೆ ಅದು ಅವರ ನಗು ಇರಲಿಲ್ಲ. ಅಂತಿಮ ಕ್ಷಣಕ್ಕೆ ಬಾಬಾ ಬಿದ್ದರು. ಅವರೊಳಗಿನ ಶಕ್ತಿಯನ್ನು ಏನೋ ಹೀರುತ್ತಿತ್ತು. ಅವರು ಕೂಗಿದರು, ನನ್ನಿಂದ ತಪ್ಪಿ ಹೋಗಿ, ಅಂದರೆ ನನ್ನಿಂದ ದೂರ ಹೋಗಿ, ಇದು ಮತ್ತೊಮ್ಮೆ ಹುಟ್ಟಿಕೊಳ್ಳುತ್ತಾ ಇದೆ ಅಂತ ಹೇಳಿದರು. ಅಂತ್ಯವಿಲ್ಲದ ಪ್ರಾರಂಭ ಶುರುವಾಯಿತು. ಊರಿನ ದೇವಸ್ಥಾನ ಈಗ ಬಂದಿರಬೇಕಾದ ಶಕ್ತಿಗೆ ಕುರುಡ ಜಾಗವಾಗಿದೆ. ರಾತ್ರಿ ಸಮಯದಲ್ಲಿ ದೇವರ ಮೊಳೆಗೆ ಕತ್ತಲೆಗೂ ನಗು ಮೀಳಿದೆ. ಇದೀಗ ನಿಂತ ನೆರಳು ದೇವಾಲಯದ ಗೋಪುರದ ಹತ್ತಿರ ಕಾಣುತ್ತಿದೆ. ಪ್ರತಿದಿನ ಬೆಳಗ್ಗೆ ಅದರ ಸ್ಥಿತಿಯ ಬದಲಾಗುತ್ತಿದೆ. ಅದು ಮಲಗಿದ ಸ್ಥಾನದಿಂದ ಇಳಿದು ಮುಂದೆ ನಡೆದು ಬರುತ್ತಿದೆ. ಮುಂದೆ ಏನಾಯಿತು ನೋಡಬೇಕಂದ್ರೆ ನೆಕ್ಸ್ಟ್ ಪಾರ್ಟನ್ನು ನೋಡಿ.